ಹೆಂಗೆ ನಾವು ಅಲ್ಲಪ್ಪ, ನಿಜ ನಂಬಿಟ್ಟಾಳೆ ಆಕಿಗೆ ಅಳು ಬರ್ತೈತಿ ಎದ್ದಳಕ್ಕೀಗ.
ಇಲ್ಲಪ್ಪ.
ಈಗ ನೋಡಪ್ಪ ಎಂತ ಮಾಡ್ತಾಳೆ. ಇನ್ನು ನಾವು ಮಲ್ಕಂಡೇ ಇಲ್ಲ ಅಮ್ಮು. ನಾವು ತನುಗೆ ಪ್ರ್ಯಾಂಕ್ ಮಾಡಿದ್ವಿ, ಅವಳು ನನಗೆ ಮಾಡಿದ್ಲು, ಅದಕ್ಕೆ ನಾನು ಅವಳಿಗೆ ಮಾಡಿಬಿಟ್ಟೆ ಪ್ರ್ಯಾಂಕ್. ಅವಳು ನಂಬಿಟ್ಲು. ಅಮ್ಮ ಬರ್ತಿಲ್ಲ ಹೇಳು, ನಾನಂತೂ ಹೋಗ್ತೀನಿ. ಐದು ಐದು ಗಂಟೆಯಿಂದ ಎಬ್ಸಕತ್ತೀನಿ, ಐದು ಹದಿನೈದು ಆತಲೆ. ಅಮ್ಮ ಗುಮ್ಮಿ ದಿನ ಎಬ್ಸು ಅಂತೀಯ, ಎದ್ದಳಂದ್ರೆ ಎದ್ದಳಲ್ಲ, ನಾನೇನು ಮಾಡಲಿ ಹೇಳು ಇವಾಗ? ಬೇಗನೆ ಮಕ್ಕಂಡಿ ತಾನೆ, ಅದಕ್ಕಂತಾನೆ. ಆಮೇಲೆ ನನ್ನ ಮೇಲೆ ಹೇಳ್ತಾಳೆ ಅಪ್ಪು ಎದ್ದಳಲ್ಲ ಅಂತ.
ಅವಳು ಬರೋಲ್ಗೆ ಸುಮ್ಮನೆ.
ಬರಲ್ಲ ನಮ್ಮ ಮೇಲೆ ಕತ್ಲೈತ್ ಕಣೆ, ಎದ್ರಿಗಾಗತ್ತೆ ಒಬ್ಳೆ ಹೋಗಕ್ಕೆ. ಒಂದು ಚಾಪಿ ತಗೊಂಡು ಹೋಗೋಣ. ಚಾಪಿ ಇತ್ತಲ್ಲ ರಾತ್ರಿ ಮೇಲಿಟ್ವಲ್ಲ.
ಅವಳದು ಇದು ಯೋಗದ ಇದಿತ್ತಲ್ಲ, ತರ್ಸ್ಕೊಬೇಕು.
ಬರ್ತೇ ಇಲ್ಲ ಹೇಳು, ಬರಲ್ಲ ಅಂದ್ರೆ ನಾನು ಒಬ್ಳೆ ಹೋಗ್ತೀನಿ, ಇಲ್ಲೇ ಮಾಡ್ತೀನಿ ಹೊರಕ್ಕೆ.
ನೋಡು ನೋಡು, ಮತ್ತೆ ಮಕ್ಕಂತ
ನೋಡು ನಂದ್ರೆ ಕೇಳಲ್ಲ ಇದ್ದಾಳೆ ಮ್ಯಾಲೆ. ಗಡ ಹೋಗಿ ಮಾಡಿ ಬಂದು ಸ್ನಾನ ಮಾಡಿ. ಇವತ್ತು ಯಾವ ಡ್ರೆಸ್ ಹಾಕಂತೀಯ? ಬಾ ಎದ್ದಲ್ ಜಲ್ದಿ ಬಾ, ಎಬ್ಬಿಸ್ತೀನಿ, ಕೈ ಕೊಡು.
ಕಡೆ ತಿರ್ಗಿದಾಳೆ.
ಆ ಕಡೆ ತಿರುಗೆದ್ದ. ನಿದ್ದಾಗಿಲ್ಲ ಇನ್ನು ನಿನಗೆ, ಒಂಟೊಂಡ್ಲೆ ಮಕ್ಕಂಡಿ. ಕೈ ಕೊಡು. ಬ್ರಷ್ ಆಮೇಲೆ ಬಂದು ಮಾಡ್ತೀಯ, ಮಾಡಿ ಬರ್ತೀಯ? ಏನು ಎದ್ದೇಳೆ
ಹಾಂ,
ನೋಡಿ, ನಾನು ಎದ್ದೀನಿ, ನೀನು ಆಮೇಲೆ ಎದ್ದೇಳಿಸ್ಮೇಲೆ ನನಗೆ ಹೇಳಂಗಿಲ್ಲ.
ಕೇಕಿ ಹೊಡಿಬೇಡ, ಎದ್ದು ಹೋಗಿರತ್ಲ.
ಕೊಡು ಬಾ ಬೇಗ, ಒಂದು ನೂರು ಎಕ್ಸಸೈಸ್ ಮಾಡಿ ಬರೋಣ.
ಹಾಂ,
ಹ್ಞೂ ಎಕ್ಸಸೈಸ್ ಮಾಡಕ್ಕೆ ಹೋಗ್ಬೇಕೀಗ, ಅದಕ್ಕೆ ವೀಡಿಯೋ ಮಾಡಕ್ಕೆ ಇಟ್ಟಿರೋದು ನಾನು.
ಡೈಲಿ ರೂಟೀನ್ ಮೇಡಮ್ ಬರುತ್ತೆ.
ಈಗ ಅಲ್ಲಿ ಮೇಲೆ ಸ್ಟ್ಯಾಂಡ್ ತಗೊಂಡು ಹೋಗ್ಬೇಕಿನ್ನ. ಏನು ಹಿಂಗೆ ಮಾಡಿದ್ರೆ ಏನು ಬರ್ತೀಯ ಬರಲ್ಲ ಹೇಳು? ಬರಲ್ಲ, ಎದ್ದು ಓದ್ಕ ಮತ್ತೆ. ಓದ್ಕೊಳೋದು ಇಲ್ಲ. ಹಾಂ
ಇದು ಕೇಳಿ, ಇದು ಸ್ಕೋರ್ ರೆಸ್ಟ್ ಮಾಡಿ ಎಕ್ಸಾಮೇ.
ಅಪ್ಪು ನೀನು ಮೇಲೆ ಮಕ್ಕಳಪ್ಪು, ನಾನು ಬಂದ ತಕ್ಷಣ ಕಸ ಹೊಡ್ದು ನೆಲ ಒರೆಸ್ತೀನಿ.
ನಾನು ಬಾತ್ರೂಮಿಗೆ ಹೋಗ್ಬೇಕು.
ಮತ್ತು ಹೋಗ್ಬಾ ಗಡ ಗಡ ಹೋಗಿ ಬಂದು ಮಕ್ಕ. ನೀನು ಹೋದ್ರೆ ನಾನು ಹಾಸಿಗೆ ತೆಗಿತೀನಿ. ಯೋಗ ಮಾಡ್ತಾರೆ ಬೇಕಿತ್ತು. ಚಾಪೆ ಮೇಲೆ ಮಾಡೋಣ ಇವತ್ತು ಒಂದು ದಿವಸ. ಬಾರೇ ಬಾರೇ ಬೇಗ, ಮುದ್ದಿಗೆ ಇಷ್ಟೊತ್ತಿಗೆ ಎಬ್ಸಿರಿ ಎದ್ದೇಳ್ತಿದ್ಲು ನೋಡು. ನೀನೊಂದು ತಾಸು ಮಾಡ್ತೀಯ. ಬಾ ಎದ್ದು ಬೇಗ. ನನಗೂ ನಿದ್ದೆ ಬಂದಿದ್ದಿಲ್ಲ, ಬಾತ್ರೂಮಿಗೆ ಹೋಗಿ ಬ್ರಷ್ ಮಾಡಿ ಬಂದಮೇಲೆ ಫ್ರೆಶ್ ಆಗಿದ್ದು ನಾನು. ನೀನು ಫ್ರೆಶ್ ಆಗ್ತೀಯ. ಒಂಬತ್ತು ಗಂಟೆ ಮಕ್ಕಂಡಳಪ್ಪು.
ಆ ಯಾರಿಗೆ ಹೇಳ್ತೀಯ?
ಅಪ್ಪು ನಿಜ ಊಟ ಮಾಡಿದ್ಲಾ?
ಇಲ್ಲ ಬೇಬಿ, ಹತ್ತು ಗಂಟೆ.
ಒಂಬ ಒಂಬತ್ತುವರೆ ಅಷ್ಟರಲ್ಲಿ ಮಕ್ಕಳ.
ಹ್ಞೂ ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಏಳು ತಾಸು ಮಕ್ಕಂಡು.
ಮೂರು ನಾಲ್ಕು ಐದು ಏಳು ತಾಸು. ಇನ್ನೂ ನಿದ್ದೆಗಿಲ್ಲ ಅಂತ ನಗ್ತದಾಳೆ. ಮತ್ತೆ ನಿದ್ದೆ ಆಗೈತಿ, ಎಕ್ಸಸೈಸ್ ಮಾಡ್ಲಾರ್ದೆ ಅಷ್ಟು ನಾಟಕ ಮಾಡ್ತದಲ್ಲ ಅಷ್ಟೆ.
ನಾನು
ಏನು ಏನು ಹಿಂಗೆ ಹಿಂಗಂದೆ ಮಾಡಲ್ಲ, ಓದ್ಕಂತೀಯಾ? ಆರು ಗಂಟೆ ಆತಲ್ಲೇ ಅಮ್ಮ ನೀನು ನೆಪ್ಸಕತ್ತೆ. ನೀನು ಹಂಗೆ ತಿರ್ಕಂಡ್ ತಿರ್ಕಂಡ್ ಮಲ್ಕಂಡ್ರೆ ಒಂದು ಬರ್ತೀನೇನೋ ಇಲ್ಲ ಒಂದು ಬರಲ್ಲ ಅನ್ನು. ಹಾಂ, ನೀನು ಏನಕ್ಕೆ ನಗ್ತಿದ್ದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲವ ನನಗೆ.
ಒಂದು ಬರಲ್ಲ, ಒಂದು ಬರ್ತೀನಿ, ಒಂದು ಬರಲ್ಲ.
ಹ್ಞೂ ಆಯ್ತು, ಈಗ ಬರಲ್ಲ, ಓದ್ಕ ಇದ್ದ ಮತ್ತೆ.
ಹೌದು, ಸ್ನಾನ ಮಾಡ್ಕೊಂಡು
ಸೊ
ಸ್ನಾನ ಮಾಡ್ಕೊಂಡು ಹೋಗ್ತೀನಿ ಹೋಗು.
ಸ್ನಾನ ಮಾಡಿ ಓದ್ಕೊಂಡು ಕುತ್ಕೊಂಡು ನಡಿ. ಅಮ್ಮೋ ಹಿಂಗೆ ಮಾಡಿ ಟೈಮ್ ವೇಸ್ಟ್.
ಬೇಗ ಹೋಗ್ರಿ.
ಆರು ಗಂಟೆ ಐದು ಗಂಟೆಯಿಂದ ಎಬ್ಸಿರೋದು.
ಏ ಸ್ನಾನ ಮಾಡೋಷ್ಟೊತ್ತಿಗೆ ನೀನು ಹೋಗ್ಬಾ.
ಹ್ಞೂ
ಬೇಗ ಹೋಗ್ರಿ ಇಬ್ಬರು
ಎಲ್ಲಿ?
ತೇರಿಗೆ.
ಈಗ ಆರು ಏನು ಯಾಕೆ ಚುಡ್ತಿ? ಟೈಮ್ ನೋಡ್ಬಿಟ್ಲಲ್ಲ.
ಟೈಮ್ ನೋಡಿಲ್ಲ.
ನನಗೆ ಪ್ರಾಂಕ್ ಮಾಡ್ತಾಳೆ, ಪ್ರಾಂಕು. ನಾಳೆ ಸ್ಕೂಲ್ ಐತಮ್ಮಿ, ನಾಳೆ ಸ್ಕೂಲ್ ಮುದ್ದುದಿಲ್ಲ ನಂದು ಐತೆ ಅಂದ್ಲು. ನಾನು ಹಂಗೆ ನಂಬಿದ್ದೀನಿ. ಟಿಫನ್ ಏನು ಮಾಡ್ಬೇಕು ಮೋ ಹಂಗೆಲ್ಲ ಕೇಳ್ತಾ ಇದ್ದೀನಿ. ಸುಮ್ಮನೆ ಇದ್ದಾಳೆ ಅಪ್ಪು. ಆಮೇಲೆ ಹೇಳ್ತಾಳೆ ನಾನು ನಿನಗೆ ಪ್ರ್ಯಾಂಕ್ ಮಾಡಿದ್ದು ಅಂತ. ಈಗ ಹೆಂಗಿತ್ತು ನಂದು ಪ್ರ್ಯಾಂಕು?
ಹೆಂಗೆ ನಾವು ಅಲ್ಲಪ್ಪ, ನಿಜ ನಂಬಿಟ್ಟಾಳೆ ಆಕಿಗೆ. ಅಳು ಬರ್ತೈತಿ ಎದ್ದಳಕ್ಕೀಗ.
ಇಲ್ಲಪ್ಪ.
ಈಗ ನೋಡಪ್ಪ, ಎಂತಡ ಮಾಡ್ತಾಳೆ. ಇನ್ನು ನಾವು ಮಲ್ಕಂಡೇ ಇಲ್ಲ ಅಮ್ಮು. ನಾವು ತನುಗೆ ಪ್ರ್ಯಾಂಕ್ ಮಾಡಿದ್ವಿ. ಅವಳು ನನಗೆ ಮಾಡಿದ್ಲು, ಅದಕ್ಕೆ ನಾನು ಅವಳಿಗೆ ಮಾಡಿಬಿಟ್ಟೆ ಪ್ರ್ಯಾಂಕ್. ಅವಳು ನಂಬಿಟ್ಲು. ಓಕೆ, ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಲೈಕ್ ಬಟನ್ ಒತ್ತಿ ಪ್ಲೀಸ್. ಬಾಯ್.